ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my channel Charucookingvlogs. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ನಮ್ಮೂರಲ್ಲಿರುವಂತಹ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್, ಹಾಸನಲ್ಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ ಬಗ್ಗೆ. ಸೊ ಬನ್ನಿ ನೋಡೋಣ. ಸ್ವಲ್ಪ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಏನು ಮಾಡ್ಕೊಳ್ಳಿಲ್ಲ, ಮಾಡ್ಕೊಬೇಕಂತೇನು ಹೋಗಿರಲಿಲ್ಲ. ಸೊ ಹಾಗೆಯೇ ಹಾಸ್ಪಿಟಲಿಗೆ ಹೋಗಿದ್ವಲ್ಲ, ನೋಡೋಣ, ಇದನ್ನು ಕೂಡ ಒಂದು ವ್ಲಾಗ್ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಎಷ್ಟು ನೀಟಾಗಿದೆ, ನೀಟ್ನೆಸ್ ಕೂಡ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಪರಿಸರ ಕೂಡ ಎಷ್ಟು ಚೆನ್ನಾಗಿ ಬೆಳೆಸಬೇಕು ಅಂತೇಳಿ ಕೂಡ ತುಂಬಾ ಚೆನ್ನಾಗಿದೆ. ಹಾಸ್ಪಿಟಲ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ನೀಟಾಗಿ ಮಾಡಿಸಿದ್ದಾರೆ ಹಾಸ್ಪಿಟಲ್ ಅಂತೇಳಿ. ಅದು ಕೌಂಟರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು ಈ ಹಾಸ್ಪಿಟಲ್. ಎಲ್ಲರಿಗೂ ತುಂಬಾ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ಔಷಧಿ ಎಲ್ಲ ಸಿಗುತ್ತೆ ನೋಡಿ, ಫ್ರೀಯಾಗಿ ಹಾಸ್ಪಿಟಲಲ್ಲಿ ಸಿಗ್ತಾರೆ. ಹಾಗೆಯೇ ಮೆಡಿಕಲ್ ಕಾಲೇಜ್ ಮಕ್ಕಳು ಕೂಡ ಇಲ್ಲೇ ಹೋದವರೆಲ್ಲ ಇಲ್ಲೇ ಹೋಗ್ತಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ. ಹಾಸನಲ್ಲಿ ಯಾರಿಗೆಲ್ಲ ಮೆಡಿಕಲ್ ಮಾಡ್ಬೇಕನ್ಸುತ್ತೆ ಅವರೆಲ್ಲ ಹೋಗಿ ಮಾಡ್ಕೊಬೋದು ನೋಡಿ. ಇಲ್ಲಿ ನಾವಿಲ್ಲಿ ಕೌಂಟರ್ ಹತ್ರ ನಿಂತ್ಕೊಂಡಿದ್ದೀವಿ. ನಾನಿಲ್ಲಿ ನನ್ನ ತಂಗಿಗೆ ಹಾಸ್ಪಿಟಲ್ಗೆ ತೋರಿಸೋಣ ಅಂತೇಳಿ ಬಂದಿದ್ವಿ. ಸೊ ಹಾಗಾಗಿ ಹಾಗೇನೆ ಒಂದು ವೀಡಿಯೋನ ಮಾಡ್ಕೊಂಬಿಡೋಣ. ಪ್ರೆಗ್ನೆಂಟ್ ಇರೋರ್ಗಂತೂ ತುಂಬಾ ಭಯ ಇರುತ್ತೆ, ಅಯ್ಯೋ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾ ಅಂತೇಳಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ನಿಜವಾಗ್ಲೂ ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಬೇಕಾದರೆ ಹೋಗಿ ಒಂದ್ಸಲಿ ನೀವು ಕೂಡ ಚೆಕಪ್ ಮಾಡಿಸಿ. ಯಾರಿಗೆಲ್ಲ ಭಯ ಇರುತ್ತೆ ಯಾರು ಕೂಡ ಭಯ ಪಡ್ಕೊಬೇಡಿ. ನಿಜವಾಗ್ಲೂ ನಮ್ಗೆ ಅನ್ಸಿರೋದನ್ನ ನಾವು ನಿಜವಾಗ್ಲೂ ಹೇಳ್ತಿದ್ದೀವಿ, ಚೆನ್ನಾಗಿ ನೋಡ್ಕೊತಾರೆ. ಹಾಗೆಯೇ ಇಲ್ಲಿ ನೀಟ್ನೆಸ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಆಂಬುಲೆನ್ಸ್ ವ್ಯವಸ್ಥೆ ಕೂಡ ತುಂಬಾ ಇದೆ. ಯಾವಾಗಲೂ ಆಂಬುಲೆನ್ಸ್ ಇರುತ್ತೆ, ಹಾಗೆಯೇ ಡಾಕ್ಟರ್ ಕೂಡ ಇರುತ್ತೆ, ಹಾಗೆಯೇ ಎಮರ್ಜೆನ್ಸಿ ಕೂಡ ಇರುತ್ತೆ ನೈಟ್ ಟೈಮ್ ಏನಾದರೂ ಇದ್ದರೆ. ಇಲ್ಲಿ ಪ್ರೆಗ್ನೆಂಟ್ ಇರೋರಿಗೆ ತೋರಿಸೋದಕ್ಕೆ ನೋಡಿ ಇಲ್ಲಿ. ಆದರೆ ಇಲ್ಲಿ ಹಲೋ ಇಲ್ಲ ಯಾರಿಗೂ. ನೋಡಿ ಇಲ್ಲಿ ಇದು ಹೆಣ್ಮಕ್ಳಿಗೆ ಪ್ರೆಗ್ನೆಂಟ್ ಇರೋರಿಗೆ ತೋರ್ಸೋಕ್ಕೆ ಅಂತೇಳಿ. ನನ್ನ ತಂಗಿ ಕೂಡ ಇಲ್ಲೇ ಹೋಗಿದ್ಲು, ನಾವು ಅಲ್ಲಿಗೆ ಹಾಗೇ ಹೋಗಿದ್ವಿ. ಬಟ್ ಅಲ್ಲಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಸೆಕ್ಯೂರಿಟಿ ಎಲ್ಲ ಇದ್ದರು. ನಾನು ಹಂಗಾಗಿ ಇಲ್ಲಿ ಅವ್ರ ಜೊತೆ ಬಂದಿರೋರ್ಗಾಗಿರ್ಬೋದು, ಹಾಗೆಯೇ ಬೇರೆ ಯಾರಾದರೂ ಪೇಷಂಟ್ ನೋಡೋಕ್ಕೆ ಯಾರೇ ಆಗಿರ್ಬೋದು, ಕುತ್ಕೊಳ್ಳೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಚೇರ್ಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ ಲಿಫ್ಟ್ ಕೂಡ ಇದೆ. ಮತ್ತು ಈ ಕಡೆ ಸೈಡು ನಡ್ಕೊಂಡು ಹೋಗೋದಾದರೆ ನಮಗೆ ಅಲ್ಲಿ ನಡ್ಕೊಂಡು ಹೋಗೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಹಾಗೆಯೇ ಈ ಕಡೆ ಇನ್ನೊಂದು ಕೌಂಟರ್ ಕೂಡ ಇದೆ. ಅಲ್ಲಿ ಅಲ್ಲಿ ಆವ ಬಿಲ್ಡಿಂಗ್ಗಳಿಗೆ ವ್ಯವಸ್ಥೆ ತಕ್ಕಂಗೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಯಾರಾದರೂ ಲೇಡೀಸ್ಗಳು ಮಕ್ಕಳನ್ನ ಕರ್ಕೊಂಡೋದ್ರೆ ಅವ್ರಿಗೆ ಫೀಡಿಂಗ್ ಮಾಡಿಸೋದಕ್ಕೂ ಕೂಡ ತುಂಬಾ ನೀಟಾಗಿ ಮಾಡಿದ್ದಾರೆ. ಅದಕ್ಕೆ ಒಂದು ರೂಮ್ ಅಂತೇಳಿ ಸಪ್ರೇಟಾಗಿ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಿಮಗೂ ಒಂದು ವಿಡಿಯೋದ ಮೂಲಕ ತೋರಿಸೋಣ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ನೋಡಿ. ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಹಾಸ್ಪಿಟಲ್ ಕೂಡ.
ಇಲ್ಲಿ ವಯಸ್ಸಾಗಿರೋರ್ಗಾಗಿರ್ಬೋದು ಅಥವಾ ಪ್ರೆಗ್ನೆಂಟ್ ಇರೋರ್ಗಾಗಿರ್ಬೋದು ಹೋಗೋದಕ್ಕೆ ಲಿಫ್ಟ್ ಇದೆ. ಹಾಗೆಯೇ ನಡ್ಕೊಂಡು ಹೋಗ್ತೀವಿ ಅಂದರೂ ನಡ್ಕೊಂಡು ಹೋಗೋರ್ಗೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆಯೇ ಮೆಟ್ಲು ವ್ಯವಸ್ಥೆ ಇದೆ. ಫಸ್ಟ್ ಬಿಲ್ಡಿಂಗ್ ಆಗಿರ್ಬೋದು, ಹಾಗೆಯೇ ಸೆಕೆಂಡ್ ಅಫ್ಟಿಯರ್ಗಾಗಿರ್ಬೋದು, ಈ ಥರ ಮೆಟ್ಲು ಹತ್ತೋಗೋದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಬೇಕಾದರೂ ಹೋಗ್ಬೋದು. ಇದು ಹೊರಗಡೆ ಹೋಗೋದಕ್ಕೆ ನಾನು ತೋರಿಸ್ತಿರೋದು ಇವಾಗ ನೋಡಿ. ಇಲ್ಲಿ ಆಚೆ ಹೋಗೋದಕ್ಕೆ ನಾವು ಅಲ್ಲಿಂದನೇ ಹೋಗ್ಬೇಕಂತ ಏನಿಲ್ಲ, ಈ ಕಡೆಯಿಂದನೂ ಹೋಗ್ಬೋದು. ಇನ್ನೊಂದು ಬಿಲ್ಡಿಂಗ್ ಹೋಗೋದಾದರೆ ಈ ಕಡೆಯಿಂದ ಹೋಗೋದಕ್ಕೆ ಅಂತೇಳಿ ನಮಗೆ ವ್ಯವಸ್ಥೆನ ಮಾಡಿದ್ದಾರೆ. ಅಲ್ಲಿ ಒಂದು ಬಾಗಿಲಿದೆಯಲ್ವ ಫ್ರಂಟು, ಅಲ್ಲಿಂದ ಮುಂದೆ ಬಂದರೆ ಅಲ್ಲೊಂದು ಲಿಫ್ಟ್ ಇದೆ. ಲಿಫ್ಟ್ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಹಾಗೆಯೇ ಮೆಟ್ಲು ವ್ಯವಸ್ಥೆನೂ ಇದೆ, ಹಾಗೆಯೇ ಈ ಕಡೆ ಹೋಗೋದಕ್ಕೂ ಇದೆ. ಆ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಈ ಕಡೆ ಮೆಟ್ಲು ವ್ಯವಸ್ಥೆ ಕೂಡ ಇದೆ. ಇದು ಮೇಲೋಗೋದಕ್ಕೆ, ಮೇಲೆ ಅಫ್ಟೇರ್ಗೆ ಹೋಗೋದಾದರೆ ಇಲ್ಲಿ ಮೆಟ್ಲಲ್ಲಿ ಬೇಕಾದರೂ ನಾವು ನಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವಾಗಿರೋ ಥರ ಏನಿಲ್ಲ, ಇವಾಗ ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ ಕೂಡ. ನೋಡಿ, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಗಲೀಜಿಲ್ಲ, ನೀಟ್ನೆಸ್ ಕೂಡ ತುಂಬಾ ಚೆನ್ನಾಗಿದೆ. ನಮಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ಕೂಡ ತುಂಬ ಜನ ತೋರಿಸ್ತಾರೆ ಫ್ರೆಂಡ್ಸ್, ಇಲ್ಲಿ ಬಂದು ಬಂದು ಎಲ್ರಿಗೂ ನೀಟಾಗಿ ನೋಡ್ಕೊತಾರೆ. ಹಾಗೆಯೇ ನೋಡಿ, ಇಲ್ಲಿ ನಮ್ಮ ಹಾಸನಲ್ಲಿ ಹಾಸ್ಪಿಟಲಲ್ಲಿ ಇರುವಂತಹ ನಮ್ಮ ಹಸಿರು ತೋಟ ಆಗಿರ್ಬೋದು, ಹಾಗೆಯೇ ಗಿಡಗಳಾಗಿರ್ಬೋದು, ಹಾಗೆಯೇ ನೀಟ್ನೆಸ್ ಆಗಿರ್ಬೋದು, ಎಲ್ಲ ಎಷ್ಟು ನೀಟಾಗಿದೆ ಅಂತೇಳಿ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಹಾಸ್ಪಿಟಲ್ ಕೂಡ ತುಂಬಾ ಚೆನ್ನಾಗಿದೆ. ಗಿಡಗಳೆಲ್ಲ ತುಂಬ ಹಾಕಿದ್ದಾರೆ. ಪರಿಸರ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಇದೆ. ಇಲ್ಲಿ ಓದೋ ಮಕ್ಕಳೆಲ್ಲ ಓದ್ತಾ ಇರ್ತಾರೆ. ಸೊ ಇದೇ ಫ್ರಂಟಲ್ಲಿ ಕಾಣಿಸ್ತಿದೆಯಲ್ವ ಈ ಕಡೆ ಸೈಡು, ಅದೇನೇ ಒಂದು ಕಾಲೇಜ್ ಇರೋದು, ಮೆಡಿಕಲ್ ಕಾಲೇಜಲ್ಲೇ ಮಕ್ಕಳೆಲ್ಲ ಓದ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇದೆ ನೋಡಿ. ಇಲ್ಲಿ ಬೇಜಾರಾದರೆ ಕುತ್ಕೊಂಡು ಅಂದರೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಪೇಷಂಟ್ ಕಡೆಯವ್ರನ್ನೆಲ್ಲ ಹೊರಗಡೆ ಕಳಿಸಿದಾಗ ಯಾರಿಗೂ ಕೂಡ ಬೋರ್ ಆಗಬಾರ್ದು ಅಂತೇಳಿ ತುಂಬ ಗಿಡಗಳಿದೆ ಇಲ್ಲಿ. ಕುತ್ಕೊಂಡು ಒಂಥರ ಪಾರ್ಕ್ ಥರ ಎಲ್ಲ ಇದೆ. ಸೊ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನಿಮಗೂ ಕೂಡ ಇಷ್ಟ ಆಗ್ಬೋದು, ಒಂದ್ಸಲಿ ಬಂದು ನೋಡಿ. ಯಾರಿಗಾದರೂ ಬೇಜಾರಾಗಿದ್ದರೆ ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡೋದ್ರೆ ನಿಜವಾಗ್ಲೂ ಎಲ್ರಿಗೂ ಬೇಜಾರೆಲ್ಲ ಓಡೋಗ್ಬಿಡುತ್ತೆ. ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲೂ ಯಾರಿಗೂ ಒಂದು ಕಸ ಬಿಸಾಕೋಕ್ಕೂ ಬಿಡೋದಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ.
ಹಾಗೆಯೇ ನೀಟಾಗಿರೋದ್ರ ಜೊತೆಗೆ ಇಲ್ಲಿ ಯಾವುದೇ ಥರ ಅಮೌಂಟ್ ಕೂಡ ಇರೋದಿಲ್ಲ. ಇಲ್ಲಿ ಎಲ್ಲ ಫೆಸಿಲಿಟಿ ಕೂಡ ತುಂಬಾ ಫ್ರೀಯಾಗಿ ಮಾಡ್ತಿದ್ದಾರೆ. ಹೆರಿಗೆದಾಗಿರ್ಬೋದು, ಹಾಗೆಯೇ ಸಿಸೇರಿಯನ್ ಆಗಿರ್ಬೋದು, ಯಾವುದೇ ಥರ ಆಪ್ರೇಷನ್ ಆಗಿರ್ಬೋದು, ಎಲ್ಲದೂ ಇಲ್ಲಿ ಫ್ರೀನೇ ಮಾಡ್ತಿರೋದು. ಹಾಗೆಯೇ ಸ್ಕ್ಯಾನಿಂಗ್ಗಳಾಗಿರ್ಬೋದು, ಅದ್ರ ಜೊತೆಗೆ ಮಾತ್ರೆಗಳಾಗಿರ್ಬೋದು, ಮತ್ತು ನಮಗೆ ಬಿಪಿಎಲ್ ಕಾರ್ಡೆಲ್ಲ ಇದ್ದರೆ ಫುಲ್ ಎಲ್ಲ ಫ್ರೀಯಾಗೆ ನೋಡ್ತಾರೆ. ನಿಜವಾಗ್ಲೂ ಇಂಥ ಒಂದು ಹಾಸ್ಪಿಟಲ್ ಇರೋದು ನಿಜವಾಗ್ಲೂ ನಮ್ಮೆಲ್ರಿಗೂ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಬಡವ್ರು ಇರ್ತಾರೆ, ಹಾಗೆಯೇ ಬಡವ್ರ ಮಕ್ಕಳಿರ್ತಾರೆ, ತಂದೆ ತಾಯಿ ಇಲ್ಲದೆ ಇರೋರು ಇರ್ತಾರೆ, ಹಾಗೆಯೇ ಎಷ್ಟೊಂದು ಜನ ವಯಸ್ಸಾಗಿರೋರು ಇರ್ತಾರೆ. ಅಂಥವ್ರಿಗೆ ಮಕ್ಕಳು ಯಾವುದೇ ಥರ ನೋಡ್ಕೊಳ್ಳೋದಿರೋದಿಲ್ಲ. ಅಂಥವ್ರಿಗೆಲ್ಲ ಇಲ್ಲಿ ಎಲ್ರಿಗೂ ಫ್ರೀಯಾಗೇ ನೋಡೋದು. ಹಾಗೆಯೇ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ಥರ ಅಮೌಂಟ್ ಕೂಡ ತೊಗೊಳ್ಳೋದಿಲ್ಲ, ಎಲ್ರಿಗೂ ಫ್ರೀಯಾಗೆ ನೋಡ್ತಿರೋದು. ಇಲ್ಲಿ ಯಾವುದೇ ಥರ ಅಮೌಂಟ್ ಕೂಡ ಕಟ್ಟಿಸ್ಕೊಳ್ಳೋದಿಲ್ಲ. ಬಿಪಿಎಲ್ ಕಾರ್ಡ್ ಇದ್ದರೆ ನಿಜವಾಗ್ಲೂ 1 ರೂಪಾಯಿನೂ ಖರ್ಚಾಗೋದಿಲ್ಲ. ಅಷ್ಟು ನೀಟಾಗಿ ನೋಡಿ ನಾವು ಮನೆಗೆ ಹೋಗ್ಬೋದು ನೋಡಿಸ್ಕೊಂಡು. ಹಾಸ್ಪಿಟಲಲ್ಲಿ ಖರ್ಚು ಯಾವುದೇ ಆಗಿರ್ಬೋದು, ಇಲ್ಲಿ ಯಾವುದೇ ಥರ ಅಮೌಂಟ್ ಕೂಡ ತೊಗೊಳ್ಳೋದಿಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಇಲ್ಲಿ ನೋಡ್ಕೊಳ್ಳೋರ್ಗಾಗಿರ್ಬೋದು, ನೋಡೋರ್ಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಯಾವುದೇ ಥರ ಅಮೌಂಟ್ ಕೂಡ ತಗೊಳ್ಳೋದಿಲ್ಲ. ಎಲ್ಲರೂ ನೀಟಾಗಿ ನೋಡ್ಕೊತಾರೆ. ಹಾಗೆಯೇ ಹಾಸ್ಪಿಟಲಲ್ಲಿ ಅಮೌಂಟ್ ಯಾವುದೇ ಥರ ಕಟ್ಟೋಂಗಿಲ್ಲ. ಹಾಗೆಯೇ ಟ್ಯಾಬ್ಲೆಟ್ಗಳಿಗಾಗಿರ್ಬೋದು ಯಾವುದೇ ಥರ ಅಮೌಂಟ್ ಕಟ್ಟೋದೇನೂ ಇರೋದಿಲ್ಲ, ಎಲ್ಲ ಫ್ರೀಯಾಗಿ ಸಿಗುತ್ತೆ. ಹಾಗೆಯೇ ಎಲ್ಲ ಗೌರ್ಮೆಂಟಿಂದ ಸಿಗೋ ಥರನೇ ಎಲ್ಲ ಫೆಸಿಲಿಟಿ ಕೂಡ ಇಲ್ಲಿ ಇದೆ. ನಿಜವಾಗ್ಲೂ ಹಾಸನಲ್ಲಿ ನಮಗೆ ಈ ಥರ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ದೊಡ್ಡ ಬಿಲ್ಡಿಂಗ್ ಆಗಿರ್ಬೋದು, ಹಾಗೆಯೇ ಇಲ್ಲಿ ಎಷ್ಟೊಂದು ಗಾಡಿಗಳು ನಿಂತಿದೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಜನಗಳೆಲ್ಲ ಬಂದು ಇಲ್ಲಿ ತೋರಿಸ್ಕೊತಾರೆ ಅಂದರೆ ನಿಜವಾಗ್ಲೂ ಚೆನ್ನಾಗಿ ನೋಡ್ತಾರೆ. ಮತ್ತು ಯಾಕೆ ನಾವು ಬೇರೆ ಕಡೆ ಹೋಗಬೇಕು? ಯಾವುದೇ ಪ್ರೈವೇಟ್ ಹಾಸ್ಪಿಟಲಲ್ಲಿರೋ ಗೌರ್ಮೆಂಟ್ ಡಾಕ್ಟ್ರುಗಳು ಕೂಡ ನಮಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ನೋಡ್ತಿರೋದು. ಈಗ ಪ್ರೈವೇಟಲ್ಲಿರೋ ಡಾಕ್ಟ್ರುಗಳು ಕೂಡ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇದ್ದಾರೆ. ಅವರು ಎಷ್ಟು ನೀಟಾಗಿ ನೋಡುವಾಗ ನಾವು ಯಾಕೆ ಬೇರೆ ಕಡೆ ಹೋಗ್ಬೇಕಂತೇಳಿ ಎಲ್ಲರೂ ನೀಟಾಗಿ ನೋಡ್ತಾರೆ ಅಂತೇಳಿ ಹಾಸನ್ಗೆ ಬರ್ತಾರೆ, ಹಾಸ್ಪಿಟಲ್ಗೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬರ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗೆಯೇ ಎಲ್ಲ ಫೆಸಿಲಿಟಿ ಕೂಡ ಫ್ರೀಯಾಗಿರುತ್ತೆ, ಹಾಗಾಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಸೊ ನನಗೆ ಈ ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಕೂಡ ಮಾಡಿದ್ದೀನಿ. ಇಲ್ಲಿ ಎಲ್ಲ ಮೆಡಿಕಲಲ್ಲೂ ಕೂಡ ಫ್ರೀಯಾಗಿ, ಅಂದರೆ ಒಳಗಡೆ ಯಾವ್ಯಾವ ಮೆಡಿಷನ್ ಬರ್ಕೊಡ್ತಾರೆ ಅದಕ್ಕೆ ಅಲ್ಲಲ್ಲೇ ಒಂದೊಂದು ಹಾಸ್ಪಿಟಲ್ ಔಷಧಿ ಕೊಡೋಂಥ ಒಂದು ರೂಮ್ ಇರುತ್ತೆ. ಸೊ ಅಲ್ಲಿ ಔಷಧಿನ ಕೊಡ್ತಾರೆ, ಎಲ್ರೂ ಅಲ್ಲೇ ತೊಗೊಬೋದು. ಹಾಗೆಯೇ ಯಾವುದಾದ್ರೂ ಅಪರೂಪಕ್ಕೆ ಒಂದೊಂದು ಸಿಗೋದಿಲ್ಲ ಅಷ್ಟೇ, ಅದು ಬಿಟ್ಟರೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ. ಹಾಗೆಯೇ ಎಲ್ಲ ಟ್ಯಾಬ್ಲೆಟ್ಸ್ಗಳು ಸಿಗ್ತವೆ, ನೀಟಾಗಿ ನೋಡ್ಕೊತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ನಮ್ಮ ಹಾಸನ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳೋದಕ್ಕೆ ನಿಜವಾಗ್ಲೂ ನಮಗೆ ಖುಷಿಯಾಗುತ್ತೆ. ಹಾಗೆಯೇ ನೈಟ್ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಯಾವ ಟೈಮಲ್ಲಾಗಿದ್ದರೂ ಕೂಡ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇದ್ದೇ ಇರುತ್ತೆ. ಎಷ್ಟೇ ಟೈಮ್ ಆಗಿರ್ಬೋದು ಆಂಬುಲೆನ್ಸ್ ವ್ಯವಸ್ಥೆ ಇರುತ್ತೆ. ನಾವು 108ಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಬರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಆಂಬುಲೆನ್ಸಲ್ಲೂ ಕೂಡ ಯಾವುದೇ ಥರ ಅಮೌಂಟ್ ತೊಗೊಳ್ಳೋದಿಲ್ಲ, ಎಲ್ಲ ಫ್ರೀ ಇರುತ್ತೆ.
ನೋಡಿ, ಇಲ್ಲಿ ಹಾಸ್ಪಿಟಲ್ ಒಳಗಡೆನೆ ಒಂದು ಮೆಡಿಕಲ್ ಇದೆ. ಇದರಲ್ಲಿ ತುಂಬ ಕಡಿಮೆಗೆ ಸಿಗುತ್ತಂತೆ, ಹೊರಗಡೆಕ್ಕಿಂತ ತುಂಬಾ ಕಡಿಮೆಗೆ ಸಿಗುತ್ತಂತೆ. ಹಾಗೆಯೇ ಹೊರಗಡೆ ಬಂದಿದೆ ನೋಡಿ, ಇಲ್ಲಿ ಏನಾದರೂ ಯಾವುದು ಸಿಗಲಿಲ್ಲ ಅಂದರೆ ಬೇಕಾದರೆ ಇಲ್ಲೂ ಕೂಡ ಮೆಡಿಕಲ್ ವ್ಯವಸ್ಥೆ ಇದೆ, ಎರಡು ಕಡೆ ಇದೆ. ಹಾಸ್ಪಿಟಲ್ ಪಕ್ಕನೇ ಒಂದು ಚರ್ಚ್ ಇದೆ. ಚರ್ಚಿನ ಸ್ವಲ್ಪ ಮುಂದೆ ಹೋದರೆ ಎಷ್ಟೊಂದು ಆಂಬುಲೆನ್ಸ್ಗಳು ನಿಂತಿರುತ್ತೆ ಫ್ರೆಂಡ್ಸ್. ಆಂಬುಲೆನ್ಸ್ ವ್ಯವಸ್ಥೆ ಅಂತೂ ತುಂಬಾ ಇದೆ. ಯಾರಿಗೇ ಆಗಿರ್ಬೋದು ಎಮರ್ಜೆನ್ಸಿ ಇದ್ದರೆ ಪಟ್ಟಣಂಗೆ ಆಂಬುಲೆನ್ಸ್ ವ್ಯವಸ್ಥೆ ಇದೆ. ಸೊ ಎಲ್ಲರೂ ನೋಡ್ಬೋದು ಇಲ್ಲಿ ಎಷ್ಟೊಂದು ಆಂಬುಲೆನ್ಸ್ಗಳು ನಿಂತಿದೆ ಅಂತೇಳಿ ಮುಂದೆ. ಸೊ ಇವತ್ತಿನ ನನ್ನ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ಯಾವ ಥರ ಇರಬೇಕಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆಯೇ ನನಗೆ ಯಾರೆಲ್ಲ ಚಾನಲ್ಗೆ ಸಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Thank you for watching. See in the next vlog. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದ ಜೊತೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you for watching. Bye bye, see you.